ಎಲ್ಲರಿಗೂ ನಮಸ್ಕಾರ. ಇವತ್ತು ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ 20ನೇ ಶ್ಲೋಕವನ್ನು ನೋಡೋಣ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಎಷ್ಟು ಸವಿಸ್ತಾರವಾಗಿ ಸುಲಭವಾಗಿ ಈ ಶ್ಲೋಕದಲ್ಲಿ ಆ ಆತ್ಮದ ಸ್ವರೂಪವನ್ನು ಹೇಳ್ತಾ ಹೋಗ್ತಾನೆ. ನ ಜಾಯತೆ ಹುಟ್ಟುವುದಿಲ್ಲ, ಮ್ರಿಯತೆ ನ ಮ್ರಿಯತೆ ಮರಣವನ್ನು ಹೊಂದುವುದಿಲ್ಲ. ಆವಾಗಲೇ ಹೇಳಿದ್ನಲ್ಲ ಹಿಂದಿನ ಶ್ಲೋಕದ ಹಿಂದೆ ಒಮ್ಮೆ ಹೇಳಿದೆ, ಏನು ಹುಟ್ಟಿದಂತಹ ವಸ್ತುವಿಗೆ ಮರಣ ಹೊರತು ಇಲ್ಲದೇ ಇದ್ದದಕ್ಕೆ ಯಾವುದಕ್ಕೆ ನಾವು ಮರಣ ಹೇಳೋಕ್ಕಾಗತ್ತೆ? ಹುಟ್ಟಿದರೆ ತಾನೇ ಮರಣ ಆಗೋದು, ಮರಣವಾದರೆ ತಾನೇ ಪುನಃ ಹುಟ್ಟೋದು. ಒಂದು ವಸ್ತು ನಾವು ಹೇಳ್ತೀವಿ, ಒಂದು ವಸ್ತು ಹುಟ್ಟುತ್ತೆ, ಸಾಯುತ್ತೆ, ಸತ್ತ ಮೇಲೆ ಅದು ಪುನಃ ಹುಟ್ಟುತ್ತೆ. ಎಲ್ಲಿ ಹುಟ್ಟುತ್ತೆ, ಯಾವಾಗ ಹುಟ್ಟುತ್ತೆ ಅನ್ನೋದು ಗೊತ್ತಿಲ್ಲ. ಇವನು ಅದನ್ನ ಹೇಳ್ತೇನೆ, ನಜಾಯತೆ ಮ್ರಿಯತೆ, ಅದು ಏನು ಹುಟ್ಟೋದು ಇಲ್ಲ, ಸಾಯೋದು ಇಲ್ಲ. ನಜಾಯತೆ ಮ್ರಿಯತೆ ವಾ ಕದಾಚಿ ನಾಯಂ ಭೂತ್ವ, ಅಥವಾ ಹುಟ್ಟಿ ಪುನಃ ಸಾಯತೆ. ಅಲ್ಲ, ಹುಟ್ಟೋದೇ ಇಲ್ಲ ಅಂದಮೇಲೆ ಮತ್ತೆ ಸಾಯೋದೆಲ್ಲಿಂದ ಬಂತು? ಸಾಯೋದಿಲ್ಲ ಅಂದಮೇಲೆ ಪುನಃ ಹುಟ್ಟೆಲ್ಲಿಂದ ಬಂತು? ಎರಡೂ ಇಲ್ಲ. ನಜಾಯತೆ ನ ಮ್ರಿಯತೆ ಕದಾಚಿತು ನಾಯಂ ಭೂತ್ವ ಭವಿತಾ ವಾ ನ ಭೂಯ. ಇದು ಅಜಹ ನ ಜ, ಅಜ ಅಂದರೆ ನ ಜ, ಜ ಅಂದರೆ ಜನ್ಮ, ಜನ್ಮ ಇಲ್ಲ. ನಿತ್ಯ, ಇದು ನಿನ್ನೇನೋ ಇತ್ತು, ಇವತ್ತೂ ಇದೆ, ನಾಳೆನೂ ಇರುತ್ತೆ, ಇದು ನಿತ್ಯ. ಯಾವುದೋ ಒಂದು ವಸ್ತುವನ್ನು ನೋಡ್ಕೊಂಡು ಅದು ನಿನ್ನೆ ಇತ್ತು ಇವತ್ತಿಲ್ಲ ಅಂದರೆ ಅದು ನಾಶ ಆಯಿತು. ಆದರೆ ಈ ಆತ್ಮ ಅಂತ ನಾವೇನು ಹೇಳ್ತೀವಿ, ಪ್ರಾಣ ಅಂತ ನಾವೇನು ಹೇಳ್ತೀವಿ, ಇದು ನಿತ್ಯ. ಅಜಃ ನಿತ್ಯ ಶಾಶ್ವತಃ. ಇದು ಹಿಂದಿನ ಯುಗದಲ್ಲೂ ಇತ್ತು, ಈಗಲಿನ ಯುಗದಲ್ಲೂ ಇದೆ, ಮುಂದಿನ ಯುಗದಲ್ಲೂ ಇದೆ. ಶಾಶ್ವತ. ನಾವು ಹೇಳ್ತೀವಿ ಕೆಲವು ಸರಿ ಏನೋ ಒಂದು ದೊಡ್ಡ ಶಾಶ್ವತವಾದ ಈ ಆತ್ಮ ಅನ್ನೋದು ಶಾಶ್ವತ. ಯಾವುದೇ ವಸ್ತುಗಳು, ಭವನಗಳು, ಯಾವುದೇ ವಸ್ತುಗಳಿದ್ರೂ ಸಹ ಅದು ಶಾಶ್ವತ ಅಲ್ಲ, ಶಾಶ್ವತಃ. ಅಜೋ ನಿತ್ಯ ಶಾಶ್ವತಃ ಅಯಂ ಪುರಾಣ. ಇದು ತುಂಬ ಪುರಾಣವಾದದ್ದು, ಪುರಾತನವಾದದ್ದು. ಹೌದು, ಹಿಂದೆ ಅಷ್ಟು ಸಾವಿರಾರು ವರ್ಷಗಳ, ನೀವು ಎಷ್ಟು ವರ್ಷಗಳಿಂದ ತಗೊಳ್ತೀರೋ ಅಲ್ಲಿಂದಲೂ ಇತ್ತು. ಮುಂದೆ ನೀವು ಎಷ್ಟು ವರ್ಷಗಳವರೆಗೆ ಹೇಳ್ತೀರೋ ಅಷ್ಟು ವರ್ಷಗಳವರೆಗೂ ಇದಿರುತ್ತೆ. ಇದಕ್ಕೆ ಯಾವತ್ತೂ ಸಹ ನಾಶ ಅನ್ನೋದಿಲ್ಲ. ಎಷ್ಟು ಅವನು ಈ ಶ್ಲೋಕದಲ್ಲಿ ನಿಧಾನವಾಗಿ ಒಂದೊಂದೇ ವಸ್ತುವಲ್ಲಿ ಅಜಃ ನಿತ್ಯ ಶಾಶ್ವತ ಪುರಾಣ ನ ಹನ್ಯತೆ. ಹೆಂಗೆ ಸಾಯಿಸೋದು?
ಒಂದು ವಸ್ತು ನಾವು ನಾಶ ಮಾಡಬೇಕು ಅಂತಾದರೆ ಅದು ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಬೇಕು. ಈಗ ಒಂದು ಏನೋ ಪೇಪರೋ ಪೆನ್ನೋ ಏನೋ ತಗೊಂಡು ನಾವು ಹರಿದಾಕ್ಬಿಟ್ವಿ ಪೇಪರ್ನ ಅಂತ, ಅದು ನಮ್ಮ ಕಣ್ಣಿಗೆ ಕಾಣ್ತಾ ಇತ್ತು, ಹರಿದಾಕಿದ್ವಿ, ಬೀಸಾಟೋಯ್ತು. ಅದ್ರ ಆತ್ಮ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಲ್ಲ. ಏನೋ ಒಂದು ಕಾಣಿಸಿದಾಗ ಅದಕ್ಕೆ ನಾವೇನೋ ಮಾಡ್ಬೋದು. ಆದರೆ ನಮಗೆ ಯಾವುದೇ ಒಂದು ವಸ್ತು ಕಾಣಿಸದೇ ಇರಬೇಕಾದಾಗ ನಮ್ಗೆ ಅದಕ್ಕೆ ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನೇ ಹೇಳಿದ್ನಲ್ಲ, ಆತ್ಮದ ಒಂದು ಸ್ವರೂಪವನ್ನು ಹೇಳಿದಾಗ ಅವನು ಹೇಳ್ತಾನೆ, ತಲೆಯ ಕೂದಲಿನ ತುದಿಯ 1001 ಭಾಗ ಅದರ ಪ್ರಮಾಣ. ನಮ್ಮ ಕಣ್ಣಿಗೆ, ಸಾಮಾನ್ಯವಾದ ಕಣ್ಣಿಗೆ ಅದು ಕಾಣಿಸ್ಲಿಕ್ಕೆ ಸಾಧ್ಯವಾ? ಅಥವಾ ನಾವು ಕನ್ನಡಕ ಹಾಕ್ಕೊಂಡ್ರೂ ಅದು ಕಾಣಿಸ್ಲಿಕ್ಕೆ ಆಗೋದಿಲ್ಲ. ಅಥವಾ ಯಾವುದೋ ಒಂದು ಸೂಕ್ಷ್ಮದರ್ಶಕ ಯಂತ್ರವನ್ನು ಇಟ್ಕೊಂಡು ನೋಡಿದ್ರೂ ನಮಗೆ ಅದು ಕಾಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅತ್ಯಂತ ಸೂಕ್ಷ್ಮವಾದಂತಹ ಆತ್ಮ ನಾವು ಅದನ್ನು ಹೇಗೆ ನಹನ್ಯತೆ. ಹಾಗಾದರೆ ಶರೀರೆ ಹನ್ಯಮಾನೇ ಶರೀರೆ ಅಂದರೆ ನಾಶವಾಗ್ತಕ್ಕಂತಹ ಈ ಶರೀರದಲ್ಲಿ ಆ ಶರೀರ ಮಾತ್ರ ನಾಶ ಆಯಿತು ಹೊರತು ಆ ಶರೀರದಲ್ಲಿ ಇದ್ದಂತಹ ಆ ಆತ್ಮ ಅಥವಾ ಪ್ರಾಣ ಅನ್ನುವಂತಹದ್ದು ಅದು ಮಾತ್ರ ನಿತ್ಯವಾಗಿರುತ್ತೆ. ಇದು ಆ ಆತ್ಮದ ಸ್ವರೂಪ ಅಂತ ಹೇಳಿ, ಅಂದರೆ ಅದಕ್ಕೆ ನಿತ್ಯ ನಿರಂತರ, ಅದು ಯಾವತ್ತು ಅದರಿಂದ ಅವನು ಹೇಳ್ತಾನೆ ನಿತ್ಯ, ಅದು ಪುರಾಣ ಶಾಶ್ವತ. ಆದ್ದರಿಂದ ಅಂತಹ ಆತ್ಮ ನಮಗದು ಕಾಣಿಸೋದಿಲ್ಲ. ನೀನು ಆದ್ದರಿಂದ ನೀನು ಆ ಆತ್ಮದ ಬಗ್ಗೆ ಚಿಂತನೆಯನ್ನೇ ಮಾಡದೆ ಮುಂದೆ ಮಾಡಬೇಕಾದ ಕಾರ್ಯ ಯಾವುದು? ಆ ರಣರಂಗದಲ್ಲಿ ಯುದ್ಧವನ್ನು ಮಾಡಬೇಕು. ಆ ಯುದ್ಧಕ್ಕೋಸ್ಕರ ನೀನು ತತ್ಪರನಾಗು ಅಂತ krishna ಆ ಯುದ್ಧಕ್ಕೆ ತತ್ಪರನಾಗುವುದಕ್ಕೋಸ್ಕರ ಆತ್ಮದ ಸ್ವರೂಪವನ್ನು ಆ ಅರ್ಜುನನ ಮುಖಾಂತರ ಈ ಸಮಸ್ತ ಜಗತ್ತಿಗೂ ಸಹ ತಿಳಿಸ್ಕೊಡ್ತಾ ಇದ್ದಾನೆ. ಅಂತಹ ಆ ಕೃಷ್ಣನಿಗೆ ನಮೋ ನಮಃ. ಧನ್ಯವಾದಗಳು.